ಈ ಬಾರಿಯ ಬಜೆಟ್ನಲ್ಲಿ ಚಲನಚಿತ್ರ ಮಂಡಳಿಗೆ ವಿಶೇಷ ಬಜೆಟ್ ನೀಡುವಂತೆ ಹಾಗೂ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಮಾಡಿದ್ದೆ. ಅದರಂತೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮಾತಿಗೆ ಮನ್ನಣೆ ಕೊಟ್ಟು ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಿದ್ದಾರೆ. ನಮ್ಮ ಅಕಾಡೆಮಿಯ 2.5 ಎಕರೆ ಭೂಮಿಯಲ್ಲಿ ಸಿನಿಮಾ ಮಂದಿರಗಳನ್ನ ನಿರ್ಮಾಣ ಮಾಡುವಂತೆ ಮನವಿ ಮಾಡಿದ್ವು. ಅದರಂತೆ ಕನ್ನಡ ಚಿತ್ರರಂಗ ಇತ್ತೀಚಿನ ದಿನಗಳಲ್ಲಿ ಕುಸಿಯುತ್ತಾ ಇರೋದ್ರಿಂದ OTT ಮಾಡುವಂತೆ ಮನವಿ ಮಾಡಿದ್ದೆ. ಸರ್ಕಾರದಿಂದ ಬರುವಂತಹ ಎಲ್ಲ ಸೌಲಭ್ಯಗಳನ್ನ ನೀಡುವಂತೆ ಮನವಿ ಮಾಡಿದ್ದೆ. ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲವನ್ನ ಬಜೆಟ್ನಲ್ಲಿ ಪರಿಗಣನೆಗೆ ತೆಗೆದುಕೊಂಡಿದ್ದು ತುಂಬಾ ಖುಷಿಯಾಗಿದೆ ಅಂತ ಬಜೆಟ್ ಬಳಿಕ ವಿಧಾನಸೌಧದಲ್ಲಿ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ ಸಾಧು ಕೋಕಿಲ ತಿಳಿಸಿದ್ದಾರೆ.
ಏನು ಉದ್ಘಾಟನೆಯ ದಿನ, ನಮ್ಮ ಚಲನಚಿತ್ರ ಅಂತಾರಾಷ್ಟ್ರೀಯ ಚಲನಚಿತ್ರ ಉದ್ಘಾಟನೆಯ ದಿನ ಏನು ನಾನು ಎರಡೆರಡು ಅನೌನ್ಸ್ ಮಾಡಿದೆ, ಅದಷ್ಟನ್ನು ಈ ಬಜೆಟಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮಂಡಿಸಿದ್ದಾರೆ. ನಮ್ಮ ಸರ್ಕಾರಕ್ಕೆ ಚಿತ್ರರಂಗದ ಪರವಾಗಿ ನನ್ನ ಧನ್ಯವಾದಗಳನ್ನ ಹೇಳೋಕ್ಕೋಸ್ಕರ ಇದು ನಿಮ್ಮ ಮುಂದೆ ಬಂದಿದ್ದೀನಿ. ಯಾವುದು ನಮ್ಮ ಅಕಾಡೆಮಿಯ 2.5 ಎಕರೆಯಲ್ಲಿ ಚಿತ್ರಮಂದಿರಗಳನ್ನ ಮಾಡಬೇಕು ಅನ್ನೋದನ್ನು ಅನೌನ್ಸ್ ಮಾಡಿದ್ದಾರೆ. ಇದಕ್ಕೆ ಮುಂಚೆ ಕೂಡ ನಾನು OTT ಮಾಡಬೇಕು, ನಮ್ಮ ಕನ್ನಡ ಚಿತ್ರರಂಗ ತುಂಬ ಕುಸಿತಾ ಇರೋದ್ರಿಂದ ನಮ್ಮ ಸರ್ಕಾರದಿಂದನೇ OTT ಮಾಡಬೇಕು ಅಂತ ಅನೌನ್ಸ್ ಮಾಡಿದ್ದೆ. ಸಾರ್ಗೂ ಕೊಟ್ಟಿದ್ದೆ ಮತ್ತು ಇಲ್ಲಿ ಬಂದು ನಮ್ಮ ಫೈಲನ್ನು ಕೊಟ್ಟಿದ್ದೆ, ಅದನ್ನು ಕೂಡ ಓಕೆ ಮಾಡಿದ್ದಾರೆ. ಆಮೇಲೆ ನಮ್ಮ ಚಿತ್ರರಂಗವನ್ನು ಮಾಧ್ಯಮವೆಂದು ಪರಿಗಣಿಸಿ ಸರ್ಕಾರದಿಂದ ಬರುವ ಎಲ್ಲ ಸವಲತ್ತುಗಳನ್ನು ಒದಗಿಸಲಾಗುವುದು ಅಂತ ಹೇಳಿ ಅನೌನ್ಸ್ ಮಾಡಿದ್ರು. ಅದರಿಂದ ನಮಗೆ ಬಹಳ ಖುಷಿಯಾಗಿದೆ. ಏನಣ್ಣ, ನೀವು ಯಾರ ನಮ್ಮವ್ರನ್ನ ಇಷ್ಟು. ಅದರಿಂದಾಗಿ ಇವತ್ತಿನ ಬಜೆಟಲ್ಲಿ ಚಿತ್ರರಂಗವನ್ನು ಮುಂದೆ ಇಟ್ಕೊಂಡು, ಜೊತೆಗೆ ಚಿತ್ರಮಂದಿರಗಳಲ್ಲಿ ಎಲ್ಲ ಚಿತ್ರಮಂದಿರಗಳಲ್ಲೂ 200 ರೂಪಾಯಿ ಮಾಡಬೇಕು, ಸರ್ಕಾರದ ವತಿಯಿಂದನೇ ಟಿಕೆಟ್ 200 ರೂಪಾಯಿ ಮಾಡಬೇಕು ಅಂತ ಮಾಡಿದ್ದಾರೆ. ಇದು ಇನ್ನೂ ಸಂತೋಷವಾದ ವಿಷಯ. ಯಾಕೆಂದರೆ ಕನ್ನಡ ಸಿನಿಮಾಗಳು 500 ರೂಪಾಯಿ, 800 ರೂಪಾಯಿ, 2000 ರೂಪಾಯಿ ತನಕ ಹೋಗ್ಬಿಟ್ಟಿತ್ತು, ನಿಮ್ಗೆಲ್ರಿಗೂ ಗೊತ್ತಿದೆ. ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇವತ್ತು 200 ರೂಪಾಯಿ ಮಾಡಬೇಕು ಎಲ್ಲ ಚಿತ್ರಮಂದಿರಗಳು, ಅಂದರೆ ಮಲ್ಟಿಪ್ಲೆಕ್ಸು ಸೇರಿ ಈ ಥರ ಆಗಬೇಕು ಅನ್ನೋದನ್ನು ಮಂಡಿಸಿದ್ದಾರೆ. ಅದರಿಂದಾಗಿ ತುಂಬ ಸಂತೋಷ ಆಗಿ ನಮಸ್ಕಾರ. ನಮಗೆ ಯಾಕಂದರೆ ನಮ್ಮ ಚಿತ್ರರಂಗವನ್ನು ತುಂಬ ಪರಿಗಣನೆ ತಗೊಂಡಿದ್ದಾರೆ, ತುಂಬ ಮನ್ನಣೆ ತಗೊಂಡಿದ್ದಾರೆ, ಇನ್ನೂ ಅನುದಾನಗಳು ಕೊಡ್ತಾರೆ. ನಮ್ಮ ಅಕಾಡೆಮಿಯಲ್ಲಿ ಕೆಳಗಡೆ ನಾವು ಈ ಹಳೆ ಸಿನಿಮಾಗಳನ್ನ ಒಂದು ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಅದಕ್ಕೂ ಕೂಡ ಒಂದಷ್ಟು ಅನುದಾನಗಳನ್ನು ಕೊಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಅಕಾಡೆಮಿ ಕೆಲಸಗಳಂತ ಬಂದಾಗ ಎಲ್ಲ ಕೆಲಸಗಳನ್ನು ನೆರವೇರಿಸ್ತೀವಿ. ನಮ್ಮ ಚಿತ್ರರಂಗಕ್ಕೆ ಒಳ್ಳೆಯದಾದರೆ ನನಗೆ ಅಷ್ಟೇ ಸಂತೋಷ, ನಮ್ಮ ಚಿತ್ರರಂಗಕ್ಕೆ ಅಷ್ಟೇ ಸಂತೋಷ. ನಮಸ್ಕಾರ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.